21ನೇ ತಾರೀಕು, ಬರೋ 21ನೇ ತಾರೀಕು ಶಿರಾದಲ್ಲಿ ಕೆ ಎನ್ ರಾಜಣ್ಣನವರು ಬಳಗ ಮತ್ತು ರಾಜೇಂದ್ರ ರಾಜಣ್ಣ ಅವರ ಬಳಗದಿಂದ ಒಂದು ಹಕ್ಕೊತ್ತಾಯ ರ್ಯಾಲಿಯನ್ನು ಮಾಡ್ತಾ ಇದ್ದೀವಿ. ಆ ರ್ಯಾಲಿಗೆ ಶಿರಾ ತಾಲೂಕಿನ ಸಮಸ್ತ ಹಿಂದುಳಿದ ವರ್ಗಗಳ, ಆಮೇಲೆ ದಲಿತರ ಮತ್ತು ಅಲ್ಪಸಂಖ್ಯಾತರ ಬೆಂಬಲ ವ್ಯಕ್ತಪಡಿಸಬೇಕು. ಆಮೇಲೆ ಈ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಎಲ್ಲರೂ ಕೂಡ ಕೆ ಎನ್ ರಾಜಣ್ಣನವರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಖಂಡಿಸುವ ಸಲುವಾಗಿ ಮತ್ತು ಸಂಪುಟಕ್ಕೆ ಪುನರ್ ಸೇರ್ಪಡೆಗೊಳಿಸುವಂಥ ವಿಚಾರಕ್ಕೆ ಒತ್ತಾಯ ಮಾಡಿಕೊಂಡು ನಾವು 21ನೇ ತಾರೀಕು ಒಂದು ಹಕ್ಕೊತ್ತಾಯ ರ್ಯಾಲಿ ಅಂತ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಕೆ ಎನ್ ರಾಜಣ್ಣನವ್ರನ್ನೇ ನಾವು ಯಾಕೆ ಮುಖ್ಯ ಭೂಮಿಕೆಯಲ್ಲಿ ಇಟ್ಕೊಂಡಿದ್ದೀವಿ ಅಂತ ಅಂದರೆ, ಈಗ ನಾವು ಹಿಂದಿನ ಕಳೆದ ಸುಮಾರು ಚುನಾವಣೆ ನೀವೆಲ್ಲ ನೋಡಿದ್ದೀರಿ, ಕಾಂಗ್ರೆಸ್ಸನ್ನು ಬೇಷರತ್ತಾಗಿ ಈ ಸಮುದಾಯಗಳು ಬೆಂಬಲಿಸಿದ್ವು. ಯಾಕೆ ಬೆಂಬಲಿಸಿದ್ದು ಅಂತಂದರೆ, ನಾವು ಈ ಪಕ್ಷ ಪ್ರಜಾತಂತ್ರದ ರಕ್ಷಣೆ ಮಾಡುತ್ತೆ, ಸಂವಿಧಾನದ ರಕ್ಷಣೆ ಮಾಡುತ್ತೆ, ಸಮ ಸಮಾಜದ ನಿರ್ಮಾಣಕ್ಕೆ ಕೈ ಜೋಡಿಸುತ್ತೆ ಅನ್ನೋ ಭರವಸೆ ಮೇಲೆ ಇಡೀ ರಾಜ್ಯಾದ್ಯಂತ ಎಲ್ಲ ಸಂಘಟನೆಗಳು ಕೂಡ ನಾವು ಬೇಷರತ್ತಾಗಿ ಕಾಂಗ್ರೆಸ್ಸನ್ನು ಬೆಂಬಲಿಸಿದ್ವು ಮತ್ತು ಅಧಿಕಾರಕ್ಕೂ ಕೂಡ ತಂದ್ವು. ಆ ಅಧಿಕಾರಕ್ಕೆ ಬರುವಂಥ ಇದರಲ್ಲಿ ನಮ್ಮ ಪಾಲು ಕೂಡ ಇದೆ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀವಿ. ಈ ಮೂಲಕ ಬೆಂಬಲಿಸಿರ್ತಕ್ಕಂಥ ಈ ಸಮುದಾಯಗಳು ಮತ್ತು ಸಂಘಟನೆಗಳು ಈ ಸಿದ್ದರಾಮಣ್ಣನ ಕಾರಣಕ್ಕೆ ಮತ್ತು ಕೆ ಎನ್ ರಾಜಣ್ಣನಂಥವರ ಕಾರಣಕ್ಕೆ ನಾವು ಬೆಂಬಲಿಸಿದ್ದೇ ಹೊರತು ಪಟ್ಟಭದ್ರ ಹಿತಾಸಕ್ತಿಗಳ ಕಾರಣಕ್ಕಂತೂ ನಾವು ಕಾಂಗ್ರೆಸ್ಸನ್ನು ಬೆಂಬಲಿಸಿಲ್ಲ. ಈಗ ನಡೀತಾ ಇರ್ತಕ್ಕಂಥ ವಿದ್ಯಮಾನಗಳು ಮತ್ತು ರಾಜಕಾರಣಗಳು ಬಲಾಢ್ಯರ ಕೈಯಲ್ಲಿ ಸಿಕ್ಕಿದೆ. ಹಾಗಾಗಿ ಕೆ ಎನ್ ರಾಜಣ್ಣನವ್ರಿಗೆ ಈ ರಾಜಕಾರಣ ಮತ್ತು ಬಲಾಢ್ಯರ ರಾಜಕಾರಣ ಅಧಿಕಾರ ನಿರಾಕರಣೆಯನ್ನು ಮಾಡ್ತಾ ಇದೆ. ಅಂದರೆ ಅವರ ರಾಜಕೀಯ ಅಧಿಕಾರವನ್ನು ನೀವು ನಿರಾಕರಣೆ ಮಾಡೋದ್ರ ಮೂಲಕ ಅಹಿಂದ ಶಕ್ತಿಗಳನ್ನ ಹತ್ತಿಕ್ತಾ ಆಗ್ತಾ ಇದ್ದಾರೆ. ಕೆ ಎನ್ ರಾಜಣ್ಣವರು ಯಾಕೆ ನಾವು ಇಷ್ಟೊಂದು ಮುಖ್ಯವಾಗ್ತಾರೆ ಅಂತ ಅಂದರೆ, ಅವರು ಅಧಿಕಾರ ವಂಚಿತ ಅಥವಾ ಪ್ರಾತಿನಿಧ್ಯ ಇಲ್ಲದೆ ಇರತಕ್ಕಂಥ ಸಮುದಾಯಗಳಿಗೆ ಅವರು ಶಾಸನ ಸಭೆಗಳಲ್ಲಿ ಪ್ರಾತಿನಿಧ್ಯ ವಹಿಸ್ತಾರೆ ಅನ್ನೋ ಭರವಸೆ ನಮಗಿದೆ. ಇಲ್ಲಿವರೆಗೂ ಕೂಡ ಅವರು ಯಾವುದೇ ರೀತಿಯ ಭ್ರಷ್ಟಾಚಾರ ಆಗಲಿ ಮತ್ತೊಂದಾಗಲಿ ಯಾವುದೇ ರೀತಿಯ ಆರೋಪಗಳಿಗೆ ಗುರಿಯಾಗಿ ಅವರು ರಾಜಕಾರಣದಿಂದ ಹೊರಗಾಕಿಲ್ಲ. ನಮ್ಮ ಮಾನ್ಯ ರಾಹುಲ್ ಗಾಂಧಿಯವರು ಕೂಡ ಯಾವುದೇ ಸಭೆಗಳಿಗೆ ಹೋದರೂ ಒಂದು ಸಂವಿಧಾನದ ಪ್ರತಿಯನ್ನು ಇಟ್ಕೊಂಡೇನೆ ಮಾತಾಡ್ತಾರೆ. ಹಾಗಾದ್ರೆ ಕಾಂಗ್ರೆಸ್ಸಲ್ಲಿ ಇವರು ವಿರುದ್ಧ ನಡೆದಿರ್ತಕ್ಕಂಥ ಪಿತೂರಿಗಳಿಗೆ ಸಮಯಾವಕಾಶನೇ ಕೊಡದೆ ರಾಜಣ್ಣ ಅವ್ರನ್ನ ಏಕಾಏಕಿ ತೆಗೆದ ಸಂಪುಟದಿಂದ ತೆಗೆದಾಕಂತ ಹೇಳಿ ಕ್ರಮಗಳು ಕಾಂಗ್ರೆಸ್ಸಲ್ಲಿ ಒಂದು ಆಂತರಿಕ ಪ್ರಜಾಪ್ರಭುತ್ವ ಇದೆಯಾ ಇಲ್ವಾ ಅನ್ನೋದು ನಮ್ಮ ಪ್ರಶ್ನೆ ಆಗುತ್ತೆ. ಯಾಕಂದ್ರೆ ಈ ಬಲಾಢ್ಯ ಜಾತಿಗಳಿಗೆ ಸಂಬಂಧಪಟ್ಟವರು ಪಕ್ಷ ವಿರೋಧಿ ಚಟುವಟಿಕೆಗಳನ್ನ ಮಾಡ್ಬೋದು, ಸರ್ಕಾರ ವಿರೋಧಿ ಹೇಳಿಕೆಗಳನ್ನ ನೀಡ್ಬೋದು, ಆಮೇಲೆ ಆ ಜಾತಿ ಸಂಘಟನೆಗಳನ್ನ ಕೂಡ ಅವ್ರು ಮಾಡ್ಬೋದು ಬಲಾಢ್ಯ ಜಾತಿಗಳು.
ಅದೇ ಸಣ್ಣ ಪುಟ್ಟ ಸಮುದಾಯಗಳು ತಾವೆಲ್ಲಾದ್ರೂ ಕೂಡ ಒಂದು ಔತಣಕೂಟಕ್ಕೆ ಸೇರೋದ್ರು ಕೂಡ ಈ ಸಭೆಗೆ ಸಮಾರಂಭಗಳಿಗೆ ಇವರು ನಿಷೇಧ ಹೇರುವಂತ ಕ್ರಮಗಳನ್ನ ತಗೊಳ್ತಾ ಇದ್ದಾರೆ. ಹಂಗಾಗಿ ಇವೆಲ್ಲ ಇಡೀ ರಾಜ್ಯದ ರಾಜಕಾರಣದ ಮೇಲೆ ಕೆ ಎನ್ ರಾಜಣ್ಣ ಅವರು ಹೊರಗಡೆ ಬಂದಿರತಕ್ಕಂಥದ್ದು, ಅದರ ಪರಿಣಾಮ ಎದುರಿಸಬೇಕಾಗುತ್ತೆ. ಈ ಜಿಲ್ಲೆಯ 10 ತಾಲೂಕುಗಳಲ್ಲೂ ಕೂಡ ಕೆ ಎನ್ ರಾಜಣ್ಣ ಅವರು ಫಲಿತಾಂಶವನ್ನು ಏರುಪೇರು ಮಾಡೋ ಶಕ್ತಿ ಅವ್ರಿಗಿದೆ. ನಾವು ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು ಮತ್ತೆ ಎಲ್ಲ ಸಮುದಾಯಗಳು ಕೂಡ ದಯಮಾಡಿ ಇದರಲ್ಲಿ ಭಾಗವಹಿಸಿ ಅಂತ ಮನವಿ ಮಾಡ್ಕೊಳ್ತಾ ಇರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಅಧಿಕಾರ ಬೇಕಾಗಿರೋದು ಕೆ ಎನ್ ರಾಜಣ್ಣನವ್ರಿಗಲ್ಲ, ಈ ಎಲ್ಲ ತಬ್ಬಲಿ ಸಮುದಾಯಗಳನ್ನ, ಸಣ್ಣ ಪುಟ್ಟ ಸಮುದಾಯಗಳನ್ನ, ಅಧಿಕಾರ ವಂಚಿತ ಸಮುದಾಯಗಳನ್ನ ಅವರು ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಆ ಪ್ರಾತಿನಿಧ್ಯಕ್ಕೋಸ್ಕರ ನಮಗೆ ಅಧಿಕಾರ ಬೇಕಾಗಿದೆ. ಅಂದ್ರೆ ಈ ವಂಚಿತ ಸಮುದಾಯಗಳಿಗೆ ಕೆ ಎನ್ ರಾಜಣ್ಣ ಅವರು ಪ್ರಾತಿನಿಧ್ಯ ಒದಗಿಸ್ಕೊಡ್ತಾರೆ ಅನ್ನೋ ಭರವಸೆ ಮೇಲೆ ಇವತ್ತು ನಾವು ಎಲ್ಲ ಸಮುದಾಯಗಳು, ಸಣ್ಣ ಪುಟ್ಟ ಸಮುದಾಯಗಳು ಕೂಡ ಕೆ ಎನ್ ರಾಜಣ್ಣ ಅವರ ಜೊತೆಯಲ್ಲಿ ನಿಲ್ಲಬೇಕಾಗಿದೆ. ಹಾಗಾಗಿ ದಯಮಾಡಿ 21ನೇ ತಾರೀಕು ಶಿರಾ ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಹಕ್ಕೊತ್ತಾಯ ರ್ಯಾಲಿ ಅಂತೆಲ್ಲ ಹೇಳ್ತೀವಿ ನಾವು. ಪ್ರತಿಭಟನಾ ರ್ಯಾಲಿ ಅನ್ನೋದಕ್ಕಿಂತ ಹಕ್ಕೊತ್ತಾಯ, ಇದು ನಮ್ಮ ಹಕ್ಕು. ಯಾವುದು ಸಚಿವ ಸ್ಥಾನ ಕೆ ಎನ್ ರಾಜಣ್ಣ ಅವ್ರಿಗೆ ನೀಡಬೇಕಾಗಿರೋದು ನಮ್ಮ ಹಕ್ಕು. ಅವರು ಯಾವುದೇ ರೀತಿ ಮುಲಾಜಿಗೆ ಒಳಗಾಗಬಾರ್ದು. ಮುಂದೆ ಇದ್ರ ಪರಿಣಾಮಗಳನ್ನ ಕೂಡ ಎದುರಿಸ್ಬೇಕಾಗ್ತದೆ. ಆಮೇಲೆ ಈಗ ನಾನು ಹೇಳಿದೆ, ರಾಹುಲ್ ಗಾಂಧಿ ಅವ್ರ ಬಗ್ಗೆ ಮತ್ತು ಸಿದ್ದರಾಮಯ್ಯ ಅವ್ರ ಬಗ್ಗೆ ಭರವಸೆ ಇಟ್ಟು ನಾವು ಈ ಪಕ್ಷನ ಬೆಂಬಲಿಸಿದೀವಿ. ರಾಹುಲ್ ಗಾಂಧಿ ಅವರು ಕೂಡ ಯಾವುದೇ ರೀತಿಯ ಮುನ್ಸೂಚನೆ ಕೊಡದೆ ಅಥವಾ ಶೋಕಾಸ್ ನೋಟಿಸ್ ನೀಡದೆ ಏಕಾಏಕಿ ತೆಗೆಯುವಂತ ಬಹಳ ದೊಡ್ಡ ತಪ್ಪನ್ನೇನು ಕೆ ಎನ್ ರಾಜಣ್ಣ ಅವ್ರು ಮಾಡಿರ್ಲಿಲ್ಲ. ಇದೆಲ್ಲ ಕೂಡ ಒಂದು ಪಿತೂರಿಯ ಭಾಗವೇ ಆಗಿದೆ. ಇಂಥ ಪಿತೂರಿಗಳನ್ನ ನಾವು ಮುಂದಿನ ದಿನಗಳಲ್ಲಿ ಇಡೀ ನಮ್ಮ ಎಲ್ಲ ಸಮುದಾಯಗಳು ಸೇರಿ ಮತ್ತೆ ಅವರಿಗೆ ಬುದ್ಧಿ ಕಲಿಸ್ಬೇಕಾದಂಥ ಪ್ರಮೇಯ ಬರುತ್ತೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಬಾರ್ದು ಅಂತ ಹೇಳಿ ಕಾಂಗ್ರೆಸ್ ಪಕ್ಷದವರಿಗೆ ನಾವು ವಿನಂತಿಸ್ಕೊಳ್ತೀವಿ. ಆಮೇಲೆ ಕೆ ಎನ್ ರಾಜಣ್ಣವರು ಮೊನ್ನೆ ಕೂಡ ಹೇಳಿದ್ದಾರೆ, ಸಿದ್ದರಾಮಣ್ಣನ ಮೂಲಕ ನಾನು ರಾಜಕಾರಣ ಮಾಡ್ತಿದ್ದೀನಿ, ಸಿದ್ದರಾಮಣ್ಣ ಅವ್ರಿಗೋಸ್ಕರ ರಾಜಕಾರಣ ಮಾಡ್ತೀನಿ. ಹಾಗಾದ್ರೆ ಸಿದ್ದರಾಮಣ್ಣ ಕೆ ಎನ್ ರಾಜಣ್ಣ ಅವ್ರನ್ನ ಉಳಿಸ್ಕೋಬೇಕಾಗಿರೋದು ಅವರ ಧರ್ಮ, ಅವ್ರಿಗೋಸ್ಕರ ಅವರು ಯಾವುದೇ ತ್ಯಾಗಕ್ಕೂ ಸಿದ್ಧರಾಗಿರ್ಬೇಕಾಗುತ್ತೆ. ಈಗ ಅಹಿಂದ ಸಮುದಾಯಗಳಿಗೆ ಅಧಿಕಾರವನ್ನು ಕೊಡೋದಕ್ಕೆ ಯಾವ ಬಲಾಢ್ಯ ಸಮುದಾಯಗಳು ಒಪ್ಪೋದಿಲ್ಲ. ಹಂಗಾಗಿ ಇದು ಕೆ ಎನ್ ರಾಜಣ್ಣ ಅವರ ಮೂಲಕ ಸಿದ್ದರಾಮಯ್ಯನವ್ರನ್ನ ಹಣಿಯೋ ತಂತ್ರ ಆಗಿದೆ ಅನ್ನೋದೇ ನಮ್ಮ ಆರೋಪ. ಸಿದ್ದರಾಮಯ್ಯನವ್ರನ್ನ ಎಲ್ಲೋ ಒಂದು ಕಡೆ ಕಟ್ಟಾಕೋದಕ್ಕೆ ಇವೆಲ್ಲ ಸಮುದಾಯಗಳು ಸೇರ್ಕೊಂಡು ಪಿತೂರಿ ನಡೆಸ್ತಾ ಇದ್ದಾವೆ. ಹಾಗಾಗಿ ದಯಮಾಡಿ ನಮ್ಮ ಅಹಿಂದ ಸಮುದಾಯಗಳಿಗೆ ಸಂಬಂಧಪಟ್ಟಂಥ ಎಲ್ಲ ಜಾತಿ ಜನಾಂಗದವರು ಕೂಡ, ಯುವಕರು, ಸಂಘಟನೆಯ ಮಿತ್ರರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಗಳಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂದರೆ, 21ನೇ ತಾರೀಕು ಶಿರಾದಲ್ಲಿ ನಡೀತಾ ಇರ್ತಕ್ಕಂಥ ಈ ಬೃಹತ್ ಹಕ್ಕೊತ್ತಾಯ ಸಭೆಗೆ ತಾವು ದಯಮಾಡಿ ಆಗಮಿಸಬೇಕು ಅಂತ ನಿಮ್ಮ ಮೂಲಕ ನಾನು ಮಾಧ್ಯಮಗಳ ಮೂಲಕ ಇಡೀ ಶಿರಾ ತಾಲೂಕಿನ ಮತ್ತಿತರ ಈ ಜಿಲ್ಲೆಯ ಇತರೆ ಸಂಘಟನೆಯವ್ರನ್ನೆಲ್ಲರೂ ಕೋರ್ಕೊಳ್ಳೋದು. ಇಷ್ಟು ಮಾತಾಡಿ ತಮ್ಮ ಸಹಕಾರನ ಕೊಡಬೇಕು, ತಾವು ದಯಮಾಡಿ ಇದನ್ನು ಸುದ್ದಿ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ. ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.